ರಸ್ತೆ ಗುಂಡಿಗಳು Bengaluru ನ್ನ ಬಿಟ್ಟು ಬಿಡದೆ ಕಾಡ್ತಿವೆ. ಯಾವ ರಸ್ತೆಗೆ ಹೋದ್ರೂ ಗುಂಡಿಗಳ ದರ್ಶನವಾಗುತ್ತೆ. ಬೈಕ್ ಸವಾರರ ಪಾಲಿಗೆ ಮೃತ್ಯು ಕೂಪಗಳಾಗಿ ಕಾಡ್ತಾ ಇವೆ.
ಇತ್ತ ಸುಮ್ಮನಹಳ್ಳಿಯಿಂದ ಸುಂಕದ ಕಟ್ಟೆ ಕಡೆ ಸಾಗುವ ರಸ್ತೆಯುದ್ದಕ್ಕೂ ಹೆಜ್ಜೆ ಹೆಜ್ಜೆಗೂ ಗುಂಡಿಗಳು ಬಿದ್ದಿವೆ. ಪ್ರತಿನಿತ್ಯ ಅಪಘಾತ, ಟ್ರಾಫಿಕ್ ಜಾಮ್ ಹಿಂಡಿ ಹಿಪ್ಪೆ ಮಾಡಿದೆ. ಸುಂಕದಕಟ್ಟೆಯ ವಿಘ್ನೇಶ್ವರ ನಗರದಲ್ಲಿ ವರ್ಷದ ಹಿಂದಷ್ಟೇ ನಿರ್ಮಿಸಿದ ರಸ್ತೆ ಕಿತ್ತು ಹೋಗಿದೆ. ಕಳಪೆ ಕಾಮಗಾರಿಯ ದರ್ಶನವಾಗಿದೆ.
ಸಿಲಿಕಾನ್ ಸಿಟಿ Bengaluru ಇನಲ್ಲಿ ರಸ್ತೆ ಗುಂಡಿಗಳಿಂದ ಸಾಕಷ್ಟು ವಾಹನ ಸವಾರರಿಗೆ ತೊಂದರೆ ಆಗ್ತಿದೆ. ಈ ಬಗ್ಗೆ TV9 reality check ಮೂಲಕ ನಿರಂತರ ಸುದ್ದಿ ಮಾಡಿ ಪಾಲಿಕೆಯನ್ನು ಎಚ್ಚರಿಸುವಂತ ಕೆಲಸ ಮಾಡ್ತಿದೆ. ಆದರೆ ಪಾಲಿಕೆ ಎಚ್ಚೆತ್ತುಕೊಂಡಂತೆ ಕಾಣಿಸ್ತಿಲ್ಲ. ಯಾಕಂದ್ರೆ ನಾವು ಈಗ ಇರ್ತಕ್ಕಂಥದ್ದು ಸುಂಕದಕಟ್ಟೆಯ ವಿಘ್ನೇಶ್ವರ ನಗರ ಮೂರನೇ ರಸ್ತೆ ಬಳಿ ಇರ್ತಕ್ಕಂಥದ್ದು, ಮೂರನೇ ಮುಖ್ಯ ರಸ್ತೆ.
ಶ್ರೀರಾಮಪುರ ರಸ್ತೆಯಲ್ಲೂ ಗುಂಡಿಗಳು ವಾಹನ ಸವಾರರಿಗೆ ಸಂಕಷ್ಟ ತಂದಿಟ್ಟಿವೆ. ಗುಂಡಿ ಬಿದ್ದ ರಸ್ತೆಯಲ್ಲಿ ಪ್ರತಿನಿತ್ಯ ಸರ್ಕಸ್ ಮಾಡ್ತಿದ್ದಾರೆ. ಈ ರಸ್ತೆ ಮೆಜೆಸ್ಟಿಕ್, ಮಲ್ಲೇಶ್ವರಂ, ಓಕಳಿಪುರಂ ಸೇರಿ ಪ್ರಮುಖ ಏರಿಯಾಗಳಿಗೆ ಸಂಪರ್ಕ ಕಲ್ಪಿಸುತ್ತೆ. ಈ ಮಾರ್ಗದಲ್ಲಿ ರಾತ್ರಿ ಓಡಾಡೋ ಸವಾರರು ಗುಂಡಿಗೆ ಬಿದ್ದು ಆಸ್ಪತ್ರೆ ಪಾಲಾಗ್ತಿದ್ದಾರೆ.
Bengaluru ಇನ ಯಾವುದೇ ರಸ್ತೆಗೆ ಎಂಟ್ರಿ ಕೊಟ್ಟರು ಕೂಡ ರಸ್ತೆ ಗುಂಡಿಗಳು ರಾರಾಜಿಸ್ತಾ ಇರುವಂಥದ್ದು. ನಾನೀಗ ಶ್ರೀರಾಮ್ಪುರಂನ ಹನುಮಂತಪುರ ರಸ್ತೆಯಲ್ಲಿದ್ದೀನಿ. ಈ ಒಂದು ರಸ್ತೆಯನ್ನು ನೀವು ಗಮನಿಸ್ಬೋದು. ರಸ್ತೆಯ ಉದ್ದಕ್ಕೂ ಕೂಡ ಅಲ್ಲಲ್ಲಿ ಗುಂಡಿ ಬಿದ್ದಿರುವಂಥದ್ದು. ಇದರಿಂದ ವಾಹನ ಸವಾರರು ಪ್ರತಿನಿತ್ಯ ಓಡಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ.
ರಸ್ತೆ ಗುಂಡಿ ಮುಚ್ಚಲು ವಿದೇಶಿ ಯಂತ್ರಗಳ ಖರೀದಿ. BBMP ರಸ್ತೆ ಗುಂಡಿಗಳನ್ನ ಮುಚ್ಚಲು ಕೋಲ್ಡ್ ಮಿಕ್ಸ್ ಬಳಸಿದ್ದಾಯ್ತು. ಫಿಕ್ಸ್ my street app ಕೊಟ್ಟು ಗುಂಡಿ ಮುಚ್ಚುವ ಹಗಲು ಕನಸು ಕಂಡಿದ್ದಾಯ್ತು. ಈಗ ವಿದೇಶಿ ಯಂತ್ರಗಳ ಖರೀದಿಗೆ ತಯಾರಿ ನಡೆಸಿದೆ. 5 ಕೋಟಿ ವೆಚ್ಚದಲ್ಲಿ 2 ಜೆಟ್ ಪ್ಯಾಚರ್ ಅನ್ನೋ ಗುಂಡಿ ಮುಚ್ಚುವ ಯಂತ್ರಗಳ ಖರೀದಿಗೆ ಮುಂದಾಗಿದೆ.
ಆ ಜೆಟ್ ಪ್ಯಾಚರು ಯಾವುದೇ ಮಳೆ ಬರ್ತಾ ಇದ್ರೂ ಸಹಿತ ಆ ಒಂದು ಇನ್ಸ್ಟ್ರೂಮೆಂಟ್ನ, ಆ ಒಂದು ಇದನ್ನು ಯೂಸ್ ಮಾಡಿಕೊಂಡು ಇದನ್ನು ಪ್ಯಾಚ್ ಮಾಡ್ಬೋದು. ಈಗ ಸದ್ಯಕ್ಕೆ 2 ಮೆಷೀನು Bengaluru ನಗರಕ್ಕೆ ಬಂದಿದೆ. ಇನ್ನು 1ನೇ ತಾರೀಕು, ಮೋಸ್ಟ್ ಪ್ರಾಬಬಲಿ 25ರಿಂದ 30ನೇ ತಾರೀಕು ಒಳಗಡೆ ಅವರು ಕಾಮಗಾರಿ ಪ್ರಾರಂಭ ಮಾಡ್ತಾರೆ ಅಂತ ನಮಗೆ.
ಇನ್ನು ಪಾಲಿಕೆ ಇದೇ ನಡೆಗೆ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಸುಮ್ಮನೆ ದುಂದು ವೆಚ್ಚ ಮಾಡೋ ಬದಲು ಕ್ವಾಲಿಟಿ ರಸ್ತೆಗಳನ್ನ ನಿರ್ಮಿಸಿ ಸಾಕು ಅಂತ ಸಲಹೆ ನೀಡಿದ್ದಾರೆ. ವಿನಾಯಕ್ ಗುರವ್ ಜೊತೆ ಶಾಂತಮೂರ್ತಿ, TV9 Bengaluru.